ಬನ್ನೂರು ಹೋಬಳಿ ಘಟಕವನ್ನು ಇವತ್ತು ನಾವು ರಚನೆ ಮಾಡ್ತಾ ಇದ್ದೇವೆ. ಈ ರಚನೆಗೆ ನಾವು ಇಂದು ಬನ್ನೂರು ಹೋಬಳಿ ಘಟಕದ ಅಧ್ಯಕ್ಷನಾಗಿ ನಾವು ಪುನೀತರವರನ್ನ ಆಯ್ಕೆ ಮಾಡಿದ್ದೇವೆ. ಅವರಿಗೆ ಅಭಿನಂದನೆಗಳು. ಹಾಗೆ ಮತ್ತೋರ್ವರಾದಂಥ ಪ್ರಧಾನ ಕಾರ್ಯದರ್ಶಿಗಳು ಹೇಮಂತ್ರವರು ಕೂಡ ಪ್ರವೇಶ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಅವರು ಕೂಡ ಅಭಿನಂದನೆಗಳು. ಹಾಗೆ ನಮ್ಮ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಬನ್ನೂರು ನಾಗರಾಜು ಇವರು ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾನೆ. ಹಾಗೆ ಕಾರ್ಯದರ್ಶಿಯಾಗಿ ಬನ್ನೂರು ಹೋಬಳಿ ಕಾರ್ಯದರ್ಶಿಯಾಗಿ ಲಕ್ಷ್ಮಣರವರು ಕೂಡ ಆಯ್ಕೆಯಾಗಿದ್ದಾರೆ. ಅವರು ಕೂಡ ಅಭಿನಂದನೆಗಳು. ಹಾಗೆ ನಮ್ಮ ಮತ್ತೋರ್ವ ಬನ್ನೂರು ಹೋಬಳಿಯ ಕಾರ್ಯದರ್ಶಿಯಾದಂಥ ಮಹಾದೇವ್ ಕೆ ಇವರು ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಮತ್ತೋರ್ವ ಹೋಬಳಿ ಘಟಕದ ಕಾರ್ಯದರ್ಶಿಯಾದಂಥ ಕುಮಾರ್ ಡಿ ಇವರು ಕೂಡ ಅಭಿನಂದನೆಗಳನ್ನು ಜಿಲ್ಲಾ ಸಮಿತಿಯ ಪರವಾಗಿ ಸಲ್ಲಿಸ್ತಾ ಇದ್ದೇವೆ. ಬಂಧುಗಳೇ, ಇವತ್ತಿನ ಏನು ಮೈಸೂರು ಜಿಲ್ಲೆಯಾದ್ಯಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ಹೋರಾಟಗಳನ್ನು, ಜನಪರ ಹೋರಾಟಗಳನ್ನು, ರೈತಪರ ಹೋರಾಟಗಳನ್ನು ಏನು ಮಾಡ್ತಾ ಇದೆ, ಅದಕ್ಕೆ ಇವತ್ತು ಎಲ್ಲ ರಾಜ್ಯದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಬೆಂಬಲಿಸುತ್ತಾ, ಸಪೋರ್ಟ್ ಮಾಡ್ತಾ, ದೇಣಿಗೆ ನೀಡುತ್ತಾ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಬೆಂಬಲವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ಬನ್ನೂರು ಹೋಬಳಿಯಲ್ಲಿ ಏನು ಇವತ್ತು ಹೋಬಳಿ ಘಟಕ ರಚನೆ ಆಗಿದೆ. ಹಾಗೆ ಟಿ ನರಸೀಪುರದ ಇನ್ನೂ 3 ಹೋಬಳಿಗಳಿವೆ. 3 ಹೋಬಳಿಗಳನ್ನು ಜವಾಬ್ದಾರಿಗಳನ್ನು ನಮ್ಮ Shivakumar ಅವರು ಮಾಡ್ತಾರೆ ಅನ್ನೋದನ್ನು ನಾನು ನಂಬಿಕೆ ಇಟ್ಟಿದ್ದೇನೆ. ಹಾಗಾಗಿ ನನ್ನನ್ನು ಎರಡು ಮಾತನಾಡುವಂಥ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದನೆಗಳು.
ಬಂಧುಗಳೇ ನಮಸ್ಕಾರ. ನಾನು Shivakumar, KRS ಪಕ್ಷದ ಅಧ್ಯಕ್ಷ, ಟಿ ನರಸೀಪುರ ತಾಲೂಕು. ಬಂಧುಗಳೇ, ಏನು ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಬನ್ನೂರು ಹೋಬಳಿಯಲ್ಲಿ ಇವತ್ತು ಹೊಸ ಘಟಕ ರಚನೆ ಮಾಡಿದ್ವಿ, ಹೋಬಳಿ ಘಟಕ ರಚನೆ ಮಾಡಿದ್ದೀವಿ. ಇದೇ ರೀತಿ ಇನ್ನೂ 3 ಹೋಬಳಿ ಇದೆ. ಮೂಗುಡು ಇರ್ಬೋದು, ತಲಕಾಡು ಇರ್ಬೋದು, ಮತ್ತು ಸೋಸ್ಲಿ ಹೋಬಳಿ ಇರ್ಬೋದು, ಮತ್ತು ಕಸ್ಬಾ ಹೋಬಳಿನೂ ಕೂಡ ಇದೆ. ಇದೇ ರೀತಿ ಕೂಡ ಯಾರೀಗ ವಿಡಿಯೋ ನೋಡ್ತಾ ಇದ್ರೆ ಬೇರೆ ಹೋಬಳಿಯವರು ಕೂಡ, ನೀವು ಕೂಡ KRS ಪಕ್ಷಕ್ಕೆ ಸೇರ್ತೀನಿ ಅಂತ ಆಸಕ್ತಿ ಇರೋರು ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ.